ಕೆ ಎಚ್ ಮುನಿಯಪ್ಪನವರ ಬಣದವರು ಅವರು ಕೆಲವರು ಶ್ರೀನಿವಾಸ್ ಗೌಡ್ರನ್ನ ವಿಧಾನ ಪರಿಷತ್ ಸದಸ್ಯರು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರಿ ಶಾಸಕರನ್ನ ಶ್ರೀನಿವಾಸ್ ಗೌಡರನ್ನ ವಿಧಾನ ಪರಿಷತ್ ಮಾಡೋದಕ್ಕೆ ನಮ್ದು ಯಾರ್ದು ವಿರೋಧ ಇಲ್ಲ ಅವರು ಕೂಡ ಅವರಷ್ಟೇ ಹಿರಿಯರಿದ್ದಾರೆ ರಮೇಶ್ ಕುಮಾರ್ ಸಾಹೇಬರಷ್ಟು ಹಿರಿಯರಿದ್ದಾರೆ ಅದನ್ನು ಕೂಡ ಪಕ್ಷ ತೀರ್ಮಾನ ತೆಗೆದುಕೊಂಡು ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡು ಮಾಡಿದ್ರೆ ನಾವೆಲ್ಲ ಸ್ವಾಗತ ಮಾಡ್ತೀವಿ ಆದರೆ ಶ್ರೀನಿವಾಸ್ ಗೌಡರು ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಜನತಾದಳದಲ್ಲಿದ್ದರು ಆವತ್ತು ರಮೇಶ್ ಕುಮಾರ್ ಅವರು ನಜೀರ್ ಅಹಮದ್ ಅವರು ಮಾನ್ಯ ಅವರು ಅವತ್ತು ವಿರೋಧ ಪಕ್ಷದ ನಾಯಕರಾಗಿದ್ದರು ಇವರೆಲ್ಲ ಕೂಡ ಸೇರಿ ವರ್ತೂರ್ ಪ್ರಕಾಶ್ ಅವರನ್ನು ಸೋಲಿಸಬೇಕಾದ್ರೆ ಈ ಸಂದರ್ಭಕ್ಕೆ ಸೂಕ್ತವಾದಂಥ ಅಭ್ಯರ್ಥಿ ರಮೇಶ್ ಕುಮಾರ್ ಅವರು ಎಲ್ಲರೂ ಸೇರಿ ಶ್ರೀನಿವಾಸ್ ಶ್ರೀನಿವಾಸಗೌಡರು ಅಂತೇಳಿ ಜನತಾದಳದಲ್ಲಿದ್ದಂಥವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಡೋಗಿ ದೆಹಲಿಯಲ್ಲಿ ಕಾಂಗ್ರೆಸ್ ವರಿಷ್ಠನೆಲ್ಲ ಮೀಟ್ ಮಾಡಿಸಿ ಬಹುತೇಕ ಅವರು ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಆಗ್ತಕ್ಕಂಥದ್ದು ಅಂತಿಮ ಆಗಿತ್ತು ಆ ಸಂದರ್ಭದಲ್ಲಿ ಗೌಡರ ಕಾಂಗ್ರೆಸ್ ಸೇರ್ಪಡೆಯನ್ನು ಗೌಡರಿಗೆ ಟಿಕೆಟ್ ಕೊಡೋದನ್ನು ವಿರೋಧ ಮಾಡಿದಂಥವ್ರು ಇವರೇ ಗೌಡ್ರಿಗೆ ಟಿಕೆಟ್ ಕೊಡಬಾರ್ದು ಗೌಡ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧ ಇಲ್ಲ ಗೌಡರಿಂದ ಈ ಜಿಲ್ಲೆಗೆ ಏನೂ ಆಗಲಿಲ್ಲ ಅವರನ್ನು ಟಿಕೆಟ್ ಕೊಡೋದನ್ನು ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿದ್ರು ಕೊನೆಗೆ ಗೌಡ್ರಿಗೆ ಟಿಕೆಟ್ ಸಿಕ್ಕಲಿಲ್ಲ ಇವರು ಯಾರಿಗೆ ಸಪೋರ್ಟ್ ಮಾಡಿದ್ರು ಅವರಿಗೆ ಟಿಕೆಟ್ ಸಿಕ್ತು ಜಮೀರ್ ಪಾಷಾರ್ ಅವರಿಗೆ ಆವತ್ತು ಜನತಾದಳದಲ್ಲಿ ಒಕ್ಲೇರಿ ರಾಮು ಅವ್ರಿಗೆ ಸೀಟ್ ಕೊಟ್ಟಿದ್ರು ಜನತಾದಳದಲ್ಲಿದ್ದಂಥ ಎಲ್ಲ ನಾಯಕರು ಮತ್ತು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರಿಂದ ರಾಮುಗೆ ಕೊಟ್ಟಂಥ ಬಿ ಅನ್ನು ವಾಪಸ್ ತೊಗೊಂಡು ಮತ್ತೆ ಗೌಡರು ಕೊಟ್ಟರು ಗೌಡರು ಗೆದ್ದರು ಅವತ್ತು ಶ್ರೀನಿವಾಸಗೌಡರಿಗೆ ವಿರೋಧ ಮಾಡಿದವರು ಇವತ್ತು ಗೌಡರು ಪರ ಮಾತಾಡ್ತಾರೆ ಇವರಿಗೆಲ್ಲ ಗೌಡರು ಪರ ಮಾತಾಡೋದಕ್ಕೆ ಏನಿದೆ ಇವರಿಗೆಲ್ಲ ನೈತಿಕತೆ ಏನಿಲ್ಲ ನಾವೆಲ್ಲ ರಮೇಶ್ ಕುಮಾರ್ ಅವ್ರು ಕೇಳ್ತಾ ಇದ್ದೀವಿ ಅದನ್ನು ಅದಕ್ಕೆ ಇದೊಂದು ಇನ್ನೊಂದು ತಂತ್ರ ಮಾಡ್ತಿರೋದು ಬಿಟ್ಟರೆ ಇದು ಕುತಂತ್ರ ಬಿಟ್ಟರೆ ಬೇರೆ ಏನಿಲ್ಲ ಶ್ರೀನಿವಾಸ ಗೌಡ್ರ್ ಮಾಡ್ಬೇಕಾದ್ರೆ ಮತ್ತೆ ಯಾಕೆ ಎರಡನೇ ಚಾಯ್ಸ್ ಕೇಳ್ತಾರೆ ಇವರು ಶ್ರೀನಿವಾಸ ಗೌಡ್ರಿಗೆ ಕೊಡ್ಲಿಲ್ಲ ಅಂದ್ರೆ ನನಗೆ ಕೊಡಿ ಅಂತ ಕೇಳ್ತಾರೆ ಒಂದೇ ಮಾತು ಹೇಳ್ಬೇಕು ಇವತ್ತು ಹೇಳಿದ್ರು ಶಾಸಕರು ಖಂಡಿತವಾಗಿ ಹೇಳಿದ್ರು ನಾವು ರಮೇಶ್ ಕುಮಾರ್ಗೆ ಹೇಳಿದ್ದೀವಿ ರಮೇಶ್ ಕುಮಾರ್ ಅವ್ರು ಮಾಡಬೇಕು ಅಂತ ಹೇಳಿದೀವಿ ಗೌಡ್ರು ಕೊಟ್ಟರೆ ವಿರೋ ವಿರೋಧ ಇಲ್ಲ ಸ್ವಾಗತ ಮಾಡ್ತೀವಿ ಅಂದ್ರೆ ನಾವು ಎರಡನೇ ಹೆಸರು ಹೇಳಲಿಲ್ಲ ಆದ್ರೆ ಇವರು ಶ್ರೀನಿವಾಸ ಗೌಡರಿಗೆ ಮಾಡ್ಬೇಕಂತೆ ಶ್ರೀನಿವಾಸ ಗೌಡರಿಗೆ ಇಲ್ಲಾಂದ್ರೆ ನನಗೆ ಮಾಡ್ಬೇಕಂತೆ ಇವೆಲ್ಲ ದ್ವಂದ್ವ ಇವೆಲ್ಲ ಜನಗಳನ್ನ ಯಾಮಾರ್ಸೋ ಕೆಲಸ ಮುಗಿದಿದೆ ಅಸೆಂಬ್ಲಿ ಆಯ್ತು ಪಾರ್ಲಿಮೆಂಟ್ ಆಯ್ತು ಎಮ್ ಎಲ್ ಸಿ ಎಲೆಕ್ಷನ್ ಆಯ್ತು ಎಲ್ಲಾ ಎಲೆಕ್ಷನ್ ಅಲ್ಲೂ ಇವ್ರು ಏನ್ ಮಾಡಿದ್ದಾರೆ ಇವ್ರ ಯೋಗ್ಯತೆ ಏನಂತ ಗೊತ್ತಿದೆ ಈ ಜಿಲ್ಲೆ ಜನತೆಗೆ ಇದಕ್ಕೆಲ್ಲ ತಕ್ಕ ಉತ್ತರ ಆದಷ್ಟು ಬೇಗ ಕೊಡ್ತೀವಿ ಟೋಟಲಿ ಗೇಮ್ ಪ್ಲಾನ್ ಟೋಟಲ್ ಗೇಮ್ ಪ್ಲಾನ್ ಇದರಲ್ಲಿ ಏನು ಇಲ್ಲ ಟೋಟಲ್ ಗೇಮ್ ಪ್ಲಾನ್